ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸ್ಪೇಸ್ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಸ್ಪೇಸ್ನಲ್ಲಿ ಒಂದು ಸಣ್ಣ ಎಡವಟ್ಟು ನಡೆದೋಗಿದೆ, ಅದು ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದೇ ವರ್ಷ ಜೂನ್ 6ನೇ ತಾರೀಕರಂದು ಸುನೀತಾ ವಿಲಿಯಮ್ಸ್ ಮತ್ತು ಕಮಾಂಡರ್ ಬ್ಯಾರಿ ವಿಲ್ಮೋರ್ ಅವರು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿದ್ರು. ಈ ಒಂದು ಮಿಷನ್ನು ಸುಮಾರು 8 ದಿನಗಳ ಮಿಷನ್ ಆಗಿತ್ತು. ಅಂದರೆ 8 ದಿನ ಆದಮೇಲೆ ಅವರಿಬ್ಬರು ವಾಪಸ್ಸು ಭೂಮಿ ಮೇಲೆ ಬರಬೇಕಿತ್ತು. ಆದರೆ ಇನ್ನೂ 3 ತಿಂಗಳಾದ್ರೂ ಅವ್ರು ವಾಪಸ್ ಬಂದಿಲ್ಲ. ಇದ್ಯಾಕಪ್ಪ ಹಿಂಗಾಯ್ತು? ಬನ್ನಿ, ಇವತ್ತು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಅವರು ಒಂದು ಸ್ಪೇಸ್ ಲೈನರ್ ಮುಖಾಂತರ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿದ್ರು. ಮತ್ತು ಅದೇ ಸ್ಪೇಸ್ ಲೈನರ್ ಮುಖಾಂತರ ಅವರು ವಾಪಸ್ ಬರಬೇಕಾಗಿತ್ತು. ಆದರೆ ಆ ಸ್ಪೇಸ್ ಲೈನಲ್ಲಿ ನಡೆದಿರೋ ಒಂದಷ್ಟು ತೊಂದರೆಗಳಿಂದ ಅದನ್ನೇ ಉಪಯೋಗಿಸ್ಕೊಂಡು ಭೂಮಿ ಮೇಲೆ ಹೋಗೋದು ಅಪಾಯಕಾರಿಯಾಗಿರುತ್ತೆ ಅಂತ ವಿಷಯ ಗೊತ್ತಾಯಿತು. ಇದಕ್ಕೆಲ್ಲ ಕಾರಣ ಆಗಿರೋದು ಸ್ಪೇಸ್ ಲೈನರ್ ಮ್ಯಾನುಫ್ಯಾಕ್ಚರ್ ಮಾಡಿರೋ ಆ ಕಂಪ್ನಿ. ಆದರೆ ನಾವು ತಿಳ್ಕೊಬೇಕಾಗಿರೋ ಒಂದು ವಿಷಯ ಏನಂದರೆ, ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಅವರು ಯಾವುದೇ ಥರ ಅಪಾಯದಲ್ಲಿಲ್ಲ. ಆದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಒಳಗಡೆನೇ ಇದ್ದಾರೆ. ಈ ಸ್ಪೇಸ್ ಸ್ಟೇಷನ್ನಲ್ಲಿ ಆಕ್ಸಿಜನ್, ನೀರು ಮತ್ತು ಊಟಕ್ಕೆ ಯಾವುದೇ ಥರ ಕೊರತೆ ಇಲ್ಲ. ಯಾಕೆಂದರೆ ಈ ಸ್ಪೇಸ್ ಸ್ಟೇಷನ್ನಲ್ಲಿ ಒಂದು ಆಕ್ಸಿಜನ್ ಜನರೇಟಿಂಗ್ ಸಿಸ್ಟಮ್ ಇದೆ. ಈ ಸಿಸ್ಟಮ್ ನೀರನ್ನ ಎಲೆಕ್ಟ್ರೋಲೈಸಿಸ್ ಮಾಡಿ ಅದರಿಂದ ಆಕ್ಸಿಜನ್ನ ಜನ್ರೇಟ್ ಮಾಡುತ್ತೆ. ಇದೇ ಥರ ಕುಡಿಯೋ ನೀರು ಜನ್ರೇಟ್ ಮಾಡೋಕ್ಕೂ ಒಂದು ಸಿಸ್ಟಮ್ ಇದೆ. ಇದರಲ್ಲಿ ಮನುಷ್ಯನ ಮೂತ್ರನ ರೀಸೈಕಲ್ ಮಾಡಿ ನೀರನ್ನು ಜನ್ರೇಟ್ ಮಾಡ್ತಾರೆ. ಹಾಗೇನೆ ಈ ಸ್ಪೇಸ್ ಸ್ಟೇಷನ್ನಲ್ಲಿ 6 ತಿಂಗಳುಗಳು ಆಗೋ ಕಾಲ ಊಟದ ವ್ಯವಸ್ಥೆ ಇದೆ. ಇದರಿಂದ ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಅವರಿಗೆ ಅಷ್ಟೇನೂ ಸಮಸ್ಯೆಗಳಾಗಲ್ಲ. ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಅವರು ಆ ಸ್ಪೇಸ್ ಸ್ಟೇಷನ್ಗಿಂತ ಹೋಗಿಂತ ಮುಂಚೆನೇ ಅಲ್ಲಿ ಒಂದಷ್ಟು ಜನ ಕ್ರೂ ಮೆಂಬರ್ಸ್ ಇದ್ದರು. ಇವರು ಕೂಡ ಬೇರೆ ಬೇರೆ ದೇಶದಿಂದ ಬಂದಿರೋ ಆಸ್ಟ್ರೋನಾಟ್ಸ್ ಆಗಿದ್ರು. ಈ ಕ್ರೂ ಮೆಂಬರ್ಸ್ 71th space ಎಕ್ಸ್ಪೆಡಿಷನ್ನ ಭಾಗವಾಗಿದ್ದರು. ಸುಮಾರು 5 ಅಥವಾ 6 ತಿಂಗಳುಗಳ ಕಾಲ ಒಂದಷ್ಟು ಕ್ರೂ ಮೆಂಬರ್ಸ್ ಎಕ್ಸ್ಪೆಡಿಷನ್ ಅಂತ ಹೋಗ್ತಾರೆ. ಇವರು ಪ್ರತಿ 5ರಿಂದ 6 ತಿಂಗಳಲ್ಲಿ ಬದಲಾಗ್ತಾ ಇರ್ತಾರೆ. ಹೀಗೆ ಬದಲಾಗ್ತಾ ಈಗ ಪ್ರೆಸೆಂಟ್ 2024 ಸೆಪ್ಟೆಂಬರಲ್ಲಿ 71 ಸ್ಪೇಸ್ ಎಕ್ಸ್ಪೆಡಿಷನಲ್ಲಿ ಇರೋ ಕ್ರೂ ಮೆಂಬರ್ಸ್ ಇವರು. ಈ 71th ಎಕ್ಸ್ಪೆಡಿಷನ್ನು ಸೆಪ್ಟೆಂಬರ್ 24, 2024ಕ್ಕೆ ಮುಗಿಯುತ್ತೆ.
ಆವಾಗ ಅಲ್ಲಿರೋ 71st ಎಕ್ಸ್ಪೆಡಿಷನ್ನ ಕ್ರೂ ಮೆಂಬರ್ಸ್ ವಾಪಸ್ ಬರ್ತಾರೆ. ಅದ್ರ ಜೊತೆಗೆ 72nd space expedition ಕೂಡ ಸ್ಟಾರ್ಟ್ ಆಗುತ್ತೆ. ಈಗ ಸದ್ಯಕ್ಕೆ ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಅವರು ಎಕ್ಸ್ಪೆಡಿಷನ್ 71 ಮತ್ತು 72 ಎರಡರದ್ದು ಭಾಗ ಆಗಿರುತ್ತೆ ಅಂತ ನಾಸಾ ಹೇಳಿದೆ. ಎಕ್ಸ್ಪೆಡಿಷನ್ 72ನ ಕ್ರೂ ಮೆಂಬರ್ಸ್ ಒಂದಷ್ಟು ಎಕ್ಸ್ಟ್ರಾ ಫುಡ್ಸ್ ಕೂಡ ತರ್ತಾರೆ. ಹೀಗೆ ಎಕ್ಸ್ಪೆಡಿಷನ್ 72 ಮುಗಿಯೋ ಟೈಮ್ನಲ್ಲಿ ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಅವರು ಅವ್ರ ಜೊತೆಗೆ ವಾಪಸ್ ಭೂಮಿ ಮೇಲೆ ಬರ್ತಾರೆ.
Transonic.
ಅಲ್ಲಿವರೆಗೂ ಅವರು ಸ್ಪೇಸ್ ಮೇಲೆ ಒಂದಷ್ಟು ರಿಸರ್ಚ್ಗಳು ಮಾಡ್ತಿರ್ತಾರೆ. ಸ್ಪೇಸ್ ಬೊಟಾನಿ ಮೇಲೆ ಭಾಳಷ್ಟು ರಿಸರ್ಚ್ಗಳು ಈಗ ಮಾಡ್ತಾ ಇದ್ದಾರೆ. ಈಗ ಬನ್ನಿ, ನಾವು ಆ ಸ್ಟೀಮ್ ಲೈನರ್ ಸ್ಪೇಸ್ ಕ್ರಾಫ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಈಗ ಬನ್ನಿ, ನಾವು ಆ ಸ್ಪೇಸ್ ಲೈನರ್ ಸ್ಪೇಸ್ ಕ್ರಾಫ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಈ ಸ್ಪೇಸ್ ಕ್ರಾಫ್ಟ್ನ ಬೊವೈನ್ ಅನ್ನೋ ಪ್ರೈವೇಟ್ ಕಂಪ್ನಿ ಡಿಸೈನ್ ಮಾಡಿದೆ. ಈ ಪ್ರೈವೇಟ್ ಕಂಪ್ನಿ ಭಾಳಷ್ಟು ಏರೋಪ್ಲೇನ್ಸ್ ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಆದರೆ ಒಂದು ವಿಷಯ ಏನಂದರೆ, ಇದರಲ್ಲಿ ಭಾಳಷ್ಟು ಏರ್ ಕ್ರ್ಯಾಶಸ್ಗಳು ಇದೇ ಕಂಪ್ನಿ ಮಾಡಿರೋ ಏರ್ ಕ್ರಾಫ್ಟ್ಸಿಂದ ಆಗುತ್ತೆ. ಇದಕ್ಕೆಲ್ಲ ಏನು ಕಾರಣ ಅಂದರೆ, ಈ ಕಂಪ್ನಿ ಸರಿಯಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಿಲ್ಲ, ಮ್ಯಾನುಫ್ಯಾಕ್ಚರ್ ಮಾಡಿದ್ರೂ ಅಲ್ಲಿ ಸರಿಯಾಗಿ ವರ್ಕ್ ಆಗೋ ಸಿಸ್ಟಮ್ನ ಕೂರಿಸೋದಿಲ್ಲ ಅಂತ ಹೇಳಿ. ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಅವ್ರು ಹೋಗಿರೋ ಸ್ಪೇಸ್ ಲೈನರ್ ಸ್ಪೇಸ್ ಕ್ರಾಫ್ಟು ಮೇ 6ನೇ ತಾರೀಕಿಗೆ ಲಾಂಚ್ ಆಗಬೇಕಿತ್ತು. ಆದರೆ ಅದು ಜೂನ್ 5ನೇ ತಾರೀಕಿಗೆ ಆಗಿದೆ. ಮೇ 6ನೇ ತಾರೀಕಿನಲ್ಲಿ ಪ್ರೆಷರ್ ವ್ಯಾಲ್ವ್ನ ಒಂದಷ್ಟು ಸಮಸ್ಯೆಗಳು ಎದುರಾದ ಕಾರಣ ಆ ಮಿಷನ್ನ ಅಲ್ಲೇ ಅಬಾರ್ಟ್ ಮಾಡಲಾಗಿತ್ತು. ಮತ್ತು ಈ ಲಾಂಚ್ನ ಜೂನ್ 1ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದರು. ಆದರೆ ಜೂನ್ 1ನೇ ತಾರೀಕರಂದು ಲಾಂಚ್ಗಿಂತ ಸುಮಾರು 3.5 ನಿಮಿಷ ಹಿಂದೆ ಒಂದು ಕಂಪ್ಯೂಟರ್ ಬೇಸ್ಡ್ ಸಾಫ್ಟ್ವೇರ್ ಸಿಸ್ಟಮ್ ಲಾಂಚ್ನ ಅಬಾರ್ಟ್ ಮಾಡಿದೆ. ಕಡೆಯದಾಗಿ ಈ ಲಾಂಚ್ನ ಮತ್ತೆ ಜೂನ್ 5ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದರು. ಆದರೆ ಅವತ್ತು ಕೂಡ ಲಾಂಚ್ ಆದಮೇಲೆ ಒಂದಷ್ಟು ತೊಂದರೆಗಳು ಎದುರಾಗಿದೆ.